ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಅಭಿಲಾಷ್. ಆ ಕಾಲಘಟ್ಟದಲ್ಲಿ ರಾಮನ ಬಳಿ ಯಾವುದೇ ರೀತಿಯ ರಾಜ್ಯ ಇರಲಿಲ್ಲ, ಯಾವುದೇ ಸೈನ್ಯ ಇರಲಿಲ್ಲ, ಮತ್ತು ಯಾವುದೇ ರೀತಿಯ ಸಂಪತ್ತು ಇರಲಿಲ್ಲ. ಅವನ ಜೀವಕ್ಕೆ ಜೀವವಾಗಿದ್ದ ಅವನ ಹೆಂಡತಿಯನ್ನ ರಾವಣ ಅಪಹರಿಸಿಬಿಟ್ಟಿದ್ದ. ರಾಮ ಕಾಡಿನಲ್ಲಿ ವಾಸವಾಗಿದ್ದ, ಗೆಡ್ಡೆ ಗೆಣಸುಗಳನ್ನ ತಿಂತಾ ಇದ್ದ, ನಾರು ಮುಡಿಯನ್ನ ತೊಟ್ಟಿದ್ದ, ಸಾಮಾನ್ಯ ಮನುಷ್ಯನಂತೆ ಕಾಣ್ತಾ ಇದ್ದ. ಹೀಗಿರ್ಬೇಕಾದ್ರೆ ಇಂತಹ ರಾಮನನ್ನ ಒಬ್ಬ ಭುಜಬಲ ಪರಾಕ್ರಮಿ, ವಾಯುದೇವನ ಮಗ, ಇಂದ್ರನಿಂದ ವರ ಪಡೆದವನು, ಇಂದ್ರನ ವಜ್ರಾಯುಧವೂ ಅವನನ್ನು ನೋಯಿಸಕ್ಕೆ ಸಾಧ್ಯ ಇಲ್ಲ, ಸಮುದ್ರದ ಮೇಲೆ ಹಾರಬಲ್ಲನು, ಪರ್ವತದಿಂದ ಪರ್ವತಕ್ಕೆ ಜಿಗಿಯಬಲ್ಲನು, ಒಂದು ರಾಕ್ಷಸ ಸೈನ್ಯ ಬಂದರೂ ಅದನ್ನ ಹಿಮ್ಮೆಟ್ಟಿಸಬಲ್ಲಂತ ಒಬ್ಬ ಶೂರನು, ಧೀರನು, ಧ್ಯಾನಕ್ಕೆ ಕೂತರೆ ಋಷಿ ಮುನಿಗಳನ್ನ ಮೀರಿಸಂತ ಒಬ್ಬ ಯೋಗಿ, ಜ್ಞಾನಿಯಾಗಿದ್ದಂಥ ಒಬ್ಬ ಹನುಮಂತನು ಸರ್ವೇ ಸಾಮಾನ್ಯನಂತೆ ಕಾಣುವಂತ ರಾಮನನ್ನ ಯಾಕೆ ಹಿಂಬಾಲಿಸ್ತಿದ್ದ, ಅವನನ್ನ ಯಾಕೆ ಆರಾಧಿಸ್ದ, ಅವನ ಭಕ್ತಿಯಲ್ಲಿ ಯಾಕೆ ಮುಳುಗ್ದ ಅನ್ನಂಥ ಪ್ರಶ್ನೆಗೆ ಇವತ್ತು ಉತ್ತರ ತಿಳಿಯಂತ ಪ್ರಯತ್ನವನ್ನ ಮಾಡೋಣ ಗೆಳೆಯರೆ. ಕಿಷ್ಕಿಂಧೆಯ ರಾಜನಾದಂಥ ವಾಲಿ ತನ್ನ ತಮ್ಮ ನನಗೆ ಅನ್ಯಾಯ ಮಾಡಿದ್ದಾನೆ, ಅವನು ನನ್ನ ಜೊತೆ ಇರಬಾರ್ದು ಅಂತ ಹೇಳ್ಬಿಟ್ಟು ಅವನ ರಾಜ್ಯದಿಂದ ಹೊರಗಡೆ ಹಾಕಿರ್ತಾನೆ. ಹಾಗೆ ಅವನ ಸಂಸಾರನ ಕಿತ್ಕೊಂಡಿರ್ತಾನೆ. ಆಗ ಸುಗ್ರೀವ ವಾಲಿಯಿಂದ ತಲೆಮರೆಸ್ಕೊಂಡು ತನ್ನ ಜೀವನ ಉಳಿಸ್ಕೊಬೇಕು ಅಂತ ಹೇಳಿ ಶಾಪಗ್ರಸ್ತ ಭೂಮಿಯಾದಂಥ ಋಷ್ಯಮುಖವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ವಾಸ ಇರ್ತಾನೆ. ಅವನ ಜೊತೆಗೆ ಅವನ ನಿಷ್ಠಾವಂತ ಸೇವಕನಾದ ಹನುಮಂತ ಸಮೇತ ಅವನೊಂದಿಗೆ ಅಲ್ಲಿ ವಾಸ ಇರ್ತಾನೆ. ಹೀಗಿರ್ಬೇಕಾದ್ರೆ ಒಂದು ದಿನ ರಾಮ ಲಕ್ಷ್ಮಣನೊಂದಿಗೆ ಈ ಶಾಪಗ್ರಸ್ತ ಭೂಮಿಯನ್ನ ಪ್ರವೇಶಿಸ್ತಾನೆ. ಆಗ ರಾಮನ ಉದ್ದೇಶ ಸೀತೆಯನ್ನ ಕಾಪಾಡುವುದಾಗಿತ್ತು. ಅದಕ್ಕಾಗಿ ರಾಮ ಕಿಷ್ಕಿಂಧೆಯ ರಾಜನಿಂದ ಸೈನ್ಯದ ಅಪೇಕ್ಷೆಯಲ್ಲಿ ಅಲ್ಲಿಗೆ ಹೊರಟಿರ್ತಾನೆ. ಅಚಾನಕ್ಕಾಗಿ ಇಬ್ಬರು ನಾರು ಮುಡಿ ತೊಟ್ಟಿರುವಂತಹ ಬಿಲ್ಲು ಬಾಣದೊಂದಿಗೆ ಬರ್ತಾರಂತ ಯೋಧರನ್ನ ಕಂಡುಬಿಟ್ಟು ಸುಗ್ರೀವ ಗಾಬರಿ ಆಗ್ತಾನೆ. ಏನಾದ್ರೂ ನನ್ನ ಅಣ್ಣ ವಾಲಿ ನನ್ನ ಬಗ್ಗೆ ತಿಳಿದುಕೊಳ್ಳಲು ಗುಪ್ತಚರನ್ನು ಕಳಿಸಿರ್ಬೋದೇ ಎಂದು ಅವನಿಗೊಂದು ಆತಂಕ ಆಗಿರುತ್ತೆ. ಅದಕ್ಕಾಗಿ ಅವನೇನ್ ಮಾಡ್ತಾನೆ, ಗಾಬರಿಯಾಗಿ ಹನುಮಂತನ ಬಳಿ ಓಡೋಗ್ತಾನೆ. ಆಗ ಹನುಮಂತ ಋಷ್ಯಮುಖದ ಬೆಟ್ಟದ ತುದಿಯಲ್ಲಿ ಶಾಂತವಾಗಿ ಕುಳಿತಿರ್ತಾನೆ. ಆಗ ವಾಲಿ ಹನುಮಂತನ ಬಳಿ ತನ್ನ ಗಾಬರಿಯನ್ನು ವ್ಯಕ್ತಪಡಿಸ್ತಾನೆ. ಆಗ ಹನುಮಂತ ನೇರವಾಗಿ ಅವರನ್ನ ಭೇಟಿ ಮಾಡುವುದು ಯಾವುದಕ್ಕೂ ಅಪಾಯ, ನಾನು ಒಂದು ಋಷಿಯ ವೇಷದಲ್ಲಿ ಅಲ್ಲಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಒಂದು ಸಾಧುವಿನ ವೇಷವನ್ನು ಧರಿಸ್ಬಿಟ್ಟು ಅಲ್ಲಿಗೆ ಹೋಗ್ತಾನೆ. ರಾಮ ಲಕ್ಷ್ಮಣ ಬಳಿ ಹೋದಂತ ಹನುಮಂತನು ಅವರನ್ನ ಉದ್ದೇಶಿಸಿ ಹೀಗೆ ಹೇಳ್ತಾನೆ, ಯಾರು ನೀವು ಪ್ರಯಾಣಿಕರೇ, ಈ ಶಾಪಗ್ರಸ್ತ ಭೂಮಿಯಲ್ಲಿ ಮುಸ್ಸಂಜೆ ಹೊತ್ತಿನಲ್ಲಿ ಯಾಕೆ ಓಡಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ಲಕ್ಷ್ಮಣ ಹೇಳ್ತಾನೆ, ನಾನು ಲಕ್ಷ್ಮಣ, ಇವರು ನಮ್ಮ ಅಣ್ಣ ರಾಮ, ಇವರೊಬ್ರು ಮರ್ಯಾದೆ ಪುರುಷೋತ್ತಮ, ತಂದೆಯ ಮಾತಿಗೆ ಕಟ್ಟು ಬಿದ್ದು ರಾಜ್ಯವನ್ನ ತೊರೆದ್ರು. ನಾನು ಇವ್ರ ಜೊತೆ ಬಂದೆ, ಇವ್ರ ಜೊತೆ ನಮ್ಮ ಅತ್ತಿಗೆ ಸಮೇತ ಇದ್ರು, ನಾವು ಕಾಡಲ್ಲಿ ವಾಸ ಮಾಡ್ತಾ ಇದ್ವಿ. ಹೀಗಿರ್ಬೇಕಾದ್ರೆ ಒಂದು ದಿನ ರಾಕ್ಷಸ ರಾಜನಾದಂಥ ರಾವಣ ತನ್ನದೇ ಆದಂಥ ಮಾಯಾಜಾಲವನ್ನ ಸೃಷ್ಟಿಸಿ ನಮ್ಮ ಸುಂದರವಾದಂಥ ಅತ್ತಿಗೆಯನ್ನ ಅಪಹರಣ ಮಾಡ್ದ. ನಾವು ಅವರನ್ನ ಕಾಪಾಡಬೇಕು ಅಂತೇಳಿ ಹೊರಟಿದ್ದೀವಿ, ಅದಕ್ಕೆ ನಮಗೆ ಸೈನ್ಯದ ಅವಶ್ಯಕತೆ ಇದೆ ಅಂತ ಹೇಳಿ ನಡೆದ ಘಟನೆಯನ್ನೆಲ್ಲ ಆ ಸಾಧುವಿಗೆ ವಿವರಿಸ್ತಾನೆ. ಆಗ ಹನುಮಂತ ಒಂದು ಕ್ಷಣ ಚಿಂತಾಕ್ರಾಂತನಾಗಿ ಆಲೋಚನೆ ಮಾಡ್ತಾನೆ. ಇಲ್ಲಿ ರಾಮ ಲಕ್ಷ್ಮಣನ್ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ. ನಮ್ಮ ಕಿಷ್ಕಿಂಧೆ ರಾಜ್ಯದಲ್ಲಿ ಸ್ವಂತ ಅಣ್ಣ ತಮ್ಮ ರಾಜ್ಯಕ್ಕೋಸ್ಕರ ಬಡದಾಡ್ತಾ ಇದ್ದಾರೆ, ಅವ್ರ ಸ್ವಾರ್ಥನೇ ಅವ್ರಿಗೆ ದೊಡ್ಡದಾಗಿದೆ. ಇನ್ನು ಈ ಅಣ್ಣ ತಮ್ಮ ನೋಡಿದ್ರೆ ಅವರು ತಂದೆ ಮಾತಿಗೋಸ್ಕರ ರಾಜ್ಯನ ಬೇಡ ಅಂತೇಳಿ ತೊರೆದು ಬಂದಿದ್ದಾರೆ. ಅಣ್ಣ ಬಂದ ಅಂತೇಳಿ ಅವನ ಹಿಂದೆ ಆ ಲಕ್ಷ್ಮಣನು ಬಂದಿದ್ದಾನೆ, ಹಾಗೆ ಅವನ ಹಿಂದೆ ಸೀತೆ ಸಮೇತ ಬಂದಿದ್ದಾಳೆ. ಹಾಗೆ ಇನ್ನೊಬ್ಬ ತಮ್ಮ ಭರತನ ನೋಡ್ಬಿಟ್ಟಿದ್ರೆ ಅಣ್ಣನೇ ರಾಜ್ಯನ ಆಳ್ಬೇಕು, ನಾನು ಈ ಪದವಿಗೆ ಯೋಗ್ಯ ಅಲ್ಲ ಅಂತ ಹೇಳ್ಬಿಟ್ಟು ಅಣ್ಣನ ಪಾದುಕೆಯನ್ನ ಗದ್ದುಗೆ ಮೇಲೆ ಇಟ್ಬಿಟ್ಟು ಅಣ್ಣನ ಬರುವಿಕೆಗಾಗಿ ಕಾಯ್ತಾ ಇದ್ದಾನೆ. ಅಣ್ಣನ ಸೇವಕನಂತೆ ಆ ರಾಜ್ಯವನ್ನ ಪಾಲನೆ ಮಾಡ್ತಾ ಇದ್ದಾನೆ. ಎಂಥ ಅದ್ಭುತವಾದಂಥ ತಮ್ಮಂದಿರನ್ನ ರಾಮ ಹೊಂದಿದ್ದಾನೆ. ಇಂತಹ ತಮ್ಮಂದಿರನ್ನ ಇಟ್ಕೊಂಡ್ಬಿಟ್ಟು ರಾಮ ಬೇಕಾದ್ರೆ ದಶರಥನ ವಿರುದ್ಧವಾಗಿ ಹೋಗ್ಬೋದಿತ್ತು, ದಶರಥನ ಬಂಧಿಸ್ಬಿಟ್ಟು ರಾಜ್ಯವನ್ನ ಆಳ್ಬೋದಿತ್ತು. ಆದ್ರೆ ರಾಮ ಹಾಗೆ ಮಾಡ್ಲೇ ಇಲ್ಲ. ಅವನು ತಂದೆಯ ಮಾತಿಗೆ ಕಟ್ಟು ಬಿದ್ದು ರಾಜ್ಯವನ್ನ ತೊರೆದು ಸಾಧುವಿನಂತೆ ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದಾನೆ. ಎಂತಹ ಅದ್ಭುತವಾದ ಗುಣನ ರಾಮ ಹೊಂದಿದ್ದಾನೆ. ಹಾಗೆ ಅವನ ಪತ್ನಿ ಸಮೇತ ಆಕೆಯ ಅರಮನೆಯಲ್ಲಿ ಇರ್ಬೋದಿತ್ತು, ಅವಳು ವೈಭವನ್ನ ಅವಳು ನೋಡ್ಕೊಂಬೋದಿತ್ತು. ಆದ್ರೆ ಅದ್ರ ಬಗ್ಗೆ ಅವಳು ಯೋಚನೆ ಮಾಡ್ಲಿಲ್ಲ. ನನ್ನ ಗಂಡನ ಸೇವೆ ನಾನು ಮಾಡ್ಬೇಕು ಅಂತ ಹೇಳಿ ಗಂಡನ ಹಿಂದೆ ಬಂದ್ಯಾಳೆ. ಎಂತಹ ಅದ್ಭುತವಾದ ಪತ್ನಿಯನ್ನ ಸಮೇತ ರಾಮ ಹೊಂದಿದ್ದಾನೆ. ರಾಮ ಎಷ್ಟು ಅದೃಷ್ಟವಂತ ಅಲ್ವಾ ಅಂತ ಹನುಮಂತ ಯೋಚನೆ ಮಾಡ್ತಾನೆ. ಮತ್ತೆ ಹಾಗೆ ಹನುಮಂತ ಒಂದು ಕ್ಷಣ ಯೋಚನೆ ಮಾಡ್ತಾನೆ, ದಶರಥ ನೋಡಿದ್ರೆ ಮೂರು ಜನ ಮದುವೆ ಆಗಿದ್ದಾನೆ, ಹಾಗೆ ಇಂಥ ತಂದೆನ ಮೂರು ಜನ ಮದುವೆ ಆಗಿದ್ದಾನೆ, ನಾನ್ ಸಮೇತ ಯಾಕೆ ಮದುವೆ ಆಗ್ಬಾರ್ದು ಅಂತ ರಾಮ ತುಂಬಾ ಮದುವೆನ ಆಗ್ಬೋದಿತ್ತು. ಆದ್ರೆ ರಾಮ ಹಾಗೆ ಮಾಡ್ಲೇ ಇಲ್ಲ. ಒಂದೇ ಹೆಂಡ್ತಿನ ಮದುವೆ ಆದ, ಏಕಪತ್ನಿ ವ್ರತಸ್ಥನಾಗಿ ತನ್ನ ಜೀವನ ನಡೆಸ್ದ. ಹಾಗೆ ಸೀತೆಯನ್ನ ರಾವಣ ಹೊತ್ಕೊಂಡೋದಾಗ ನಾನು ಯಾಕೆ ಯೋಚನೆ ಮಾಡ್ಬೇಕು, ನಾನೊಬ್ಬ ರಾಜ, ಮದುವೆ ಆಗ್ಬೋದಲ್ಲ, ಬೇರೆಯವ್ರ ಮದುವೆ ಆಗ್ಬೋದು ಅಂತ ಹೇಳ್ಬಿಟ್ಟು ಅವನು ಹಾಗೆ ಮಾಡ್ದೆ ಸೀತೆ ಬಗ್ಗೆ ಯೋಚನೆ ಮಾಡ್ದ. ಸೀತೆ ನನ್ನವಳು, ನನಗಾಗಿ ಬಂದವಳು, ನನ್ನ ಜೀವಕ್ಕೆ ಜೀವವಾದವಳು, ಅವಳಿಗೆ ನಾನು ಬೆಲೆ ಕೊಡಬೇಕು, ಹಾಗೆ ಅವಳನ್ನ ರಕ್ಷಿಸ್ಬೇಕು, ಅವಳಿಗೆ ಅನ್ಯಾಯ ಆಗ್ಬಾರ್ದು ಅಂತ ಸಮೇತ ರಾಮ ಯೋಚಿಸ್ತಾ ಇದ್ದಾನಲ್ಲ. ಎಂತಹ ಅದ್ಭುತವಾದಂಥ ಗುಣಗಳನ್ನ, ಆದರ್ಶಗಳನ್ನ ರಾಮ ಹೊಂದಿದ್ದಾನೆ. ಅಂತಹ ಮನುಷ್ಯನ್ನ ನಾನು ಎಂದೂ ಕಂಡಿಲ್ಲವಲ್ಲ. ಇವನ ವ್ಯಕ್ತಿತ್ವ ಅನ್ನೋದು ಎಷ್ಟು ಶ್ರೇಷ್ಠವಾಗಿದೆ. ಇಂತಹ ವ್ಯಕ್ತಿತ್ವವನ್ನು ನಾನು ಪಾಲನೆ ಮಾಡ್ಬೇಕಲ್ವಾ. ಜೀವನ ನನ್ನ ಜೀವನ ಸಾರ್ಥಕ ಆಗ್ಬೇಕಂದ್ರೆ ನಾನು ಇಂತಹ ವ್ಯಕ್ತಿತ್ವವನ್ನ ಪಾಲನೆ ಮಾಡ್ಲೇಬೇಕು ಅಂತ ಹನುಮಂತ ನಿರ್ಧರಿಸ್ತಾನೆ. ಚಿಂತಾಕ್ರಾಂತನಾಗಿ ಯೋಚನೆ ಮಾಡ್ತಾನೇ ಇರ್ತಾನೆ. ಆಗ ರಾಮ ಬಂದ್ಬಿಟ್ಟು ಹನುಮಂತನ ಭುಜವನ್ನ ಮುಟ್ಟಿ, ನಮಗೆ ಸಹಾಯ ಮಾಡುವೆ ಗೆಳೆಯ ಅಂತ ಕೇಳ್ತಾನೆ. ಆಗ ಒಂದು ಕ್ಷಣ ಹನುಮಂತ ಮತ್ತೆ ಯೋಚಿಸ್ತಾನೆ, ಏನು ಗೆಳೆಯ ಎಂದು ಸಂಬೋಧಿಸಿದರೆ ಎಲ್ಲರೂ ನನ್ನನ್ನ ಒಬ್ಬ ಸೇವಕನಂತೆ ಕಾಣ್ತಿರ್ಬೇಕಾದ್ರೆ ಗೊತ್ತಿಲ್ಲದೆ ಇರೋಂಥ ನನ್ನನ್ನ ಇವನು ಗೆಳೆಯ ಅಂತ ಹೇಳಿ ಕರೀತಾ ಇದ್ದಾರಲ್ಲ, ಎಂಥ ಔದಾರ್ಯ ಈ ಮನುಷ್ಯನದ್ದು, ಎಂಥ ಅದ್ಭುತವಂತ ವ್ಯಕ್ತಿತ್ವನ ಈ ಮನುಷ್ಯ ಹೊಂದಿದ್ದಾನೆ. ಈ ವ್ಯಕ್ತಿತ್ವವನ್ನು ಖಂಡಿತವಾಗೂ ನಾನು ಪಾಲನೆ ಮಾಡಲೇಬೇಕು, ಹಾಗೆ ಈ ವ್ಯಕ್ತಿಯಿಂದ ಕಲಿಯಬೇಕಾದ್ದು ತುಂಬ ಇದೆ ಅಂತ ಹನುಮಂತ ನಿರ್ಧರಿಸ್ತಾನೆ. ಮತ್ತೆ ಹೀಗೆ ಹೇಳ್ತಾನೆ, ಏನೇ ಆಗಲಿ, ಎಷ್ಟು ದೊಡ್ಡ ರಾಕ್ಷಸ ಸೈನ್ಯವೇ ಬರಲಿ, ನಾನು ನಿನ್ನೊಂದಿಗೆ ಇರುತ್ತೇನೆ, ಎಲ್ಲವನ್ನ ಎಲ್ಲರನ್ನ ತಡೆದು ನಿಲ್ಲಿಸ್ತೇನೆ ಅಂತ ಹೇಳ್ತಾನೆ. ಮತ್ತು ತನ್ನ ದೈತ್ಯ ರೂಪವನ್ನ ಅವನು ರಾಮನಿಗೆ ತೋರಿಸ್ತಾನೆ. ಒಂದೇ ಕ್ಷಣನೇ ಒಬ್ಬ ಸನ್ಯಾಸಿ ತನ್ನ ಬಲಿಷ್ಠವಾದಂಥ ರೂಪವನ್ನು ತೋರಿಸಿದನ್ನು ಕಂಡು ರಾಮ ಬೆಚ್ಚಿ ಬೀಳ್ಬೋದು ಅಂತ ಹನುಮಂತ ಅನ್ಕೊಂತಾನೆ. ಆದ್ರೆ ಅದು ಹಾಗಾಗಲ್ಲ. ಅದನ್ನ ಕಂಡು ರಾಮ ಮುಗುಳ್ ನಗುತ್ತಾನೆ. ಅವಾಗ್ಲೂ ಹನುಮಂತನಿಗೆ ಅದು ಒಂಥರ ಗಾಬರಿ ಆಗುತ್ತೆ. ಆಗ ಹನುಮಂತ ಅನ್ಕೊಂತಾನೆ, ಏನಪ್ಪಾ ಇದು, ಈ ವ್ಯಕ್ತಿ ಎಷ್ಟು ಶಾಂತವಾಗಿರ್ತಾನೆ, ಮುಗುಳ್ ನಗ್ತಾನೆ, ಎಂಥ ಸನ್ನಿವೇಶದಲ್ಲೂ ಈ ವ್ಯಕ್ತಿ ಒಂದು ತಾಳ್ಮೆಯಿಂದ ಇರ್ತಾನಲ್ಲ, ಎಂಥ ಅದ್ಭುತ ಅಂತ ಮನುಷ್ಯ ಇರ್ಬೋದು. ಇವನ ಒಂದು ಚಿದಂಬರ ರಹಸ್ಯನ ನಾನು ಬೇಯಿಸೋದು ತುಂಬಾ ಕಷ್ಟ, ಏನೇ ಆಗ್ಲಿ ನಾನು ಇವನಿಂದ ಕಲಿಬೇಕಾಗಿದ್ದು ತುಂಬಾ ಇದೆ, ಈ ನಾನು ಇವನ ಅನುಯಾಯಿ ಆಗ್ಲೇಬೇಕು ಅಂತ ಆ ಕ್ಷಣದಿಂದ ಹನುಮಂತ ನಿರ್ಧರಿಸ್ಬಿಟ್ಟು ರಾಮನನ್ನ ಪರಿಪಾಲಿಸ್ತಾನೆ. ಪುರಾಣಗಳ ಪ್ರಕಾರ ನೋಡುವುದಾದ್ರೆ ಶಿವ ಹನುಮಂತನ ರೂಪದಲ್ಲಿ ಭೂಮಿಯಲ್ಲಿ ಜನ್ಮವನ್ನ ತಾಳಿದ್ದನು. ಹಾಗೆ ವಿಷ್ಣು ರಾಮನ ರೂಪದಲ್ಲಿ ಭೂಮಿಯಲ್ಲಿ ಜನ್ಮವನ್ನ ತಾಳಿದ್ದನು ಅಂತ ನಂಬಿಕೆ ಇದೆ. ನೀವು ಫೋಟೋಗಳನ್ನ ನೋಡಿರ್ಬೋದು, ಮೂರ್ತಿಗಳನ್ನ ನೋಡಿರ್ಬೋದು. ಶಿವ ಯಾವಾಗ್ಲೂ ಒಂದು ಧ್ಯಾನ ಮಗ್ನನಾಗಿರ್ತಾನೆ. ಯಾರನ್ನ ಕುರಿತು ಶಿವ ಧ್ಯಾನಿಸ್ತಾ ಇರ್ತಾನೆ? ಅದು ಬೇರೆ ಯಾರನ್ನೂ ಅಲ್ಲ, ವಿಷ್ಣುವಿನ ಕುರಿತಾಗಿ. ಶಿವ ಯಾವಾಗ್ಲೂ ವಿಷ್ಣುನ ಧ್ಯಾನಿಸ್ತಾ ಇರ್ತಾನೆ, ಹಾಗೆ ವಿಷ್ಣು ಯಾವಾಗ್ಲೂ ಶಿವನನ್ನ ಧ್ಯಾನಿಸ್ತಾ ಇರ್ತಾನೆ. ಇವರಿಬ್ರು ಬೇರೆ ಬೇರೆ ಅಲ್ಲ, ಇವರಿಬ್ರು ಒಬ್ರೇ, ಒಂದೇ ಶಕ್ತಿ ಅನ್ನೋದು ನಮ್ಮ ಹಿಂದೂ ಧರ್ಮಗಳ ಒಂದು ನಂಬಿಕೆಯಾಗಿದೆ. ಹೀಗಿರ್ಬೇಕಾದ್ರೆ ಮೊದಲನೇ ಭೇಟಿಯಲ್ಲಿ ಶಿವ ಅಂದ್ರೆ ಹನುಮಂತ ವಿಷ್ಣು ಆದಂಥ ರಾಮನನ್ನ ನೋಡಿದಾಗ ಅವನ್ನ ಹಿಂಬಾಲಿಸ್ತಿರೋಕ್ಕೆ ಹೇಗೆ ಸಾಧ್ಯ? ಇಲ್ಲಿ ಎರಡು ದೇಹಗಳಿದೆ, ಆದ್ರೆ ಒಂದೇ ಆತ್ಮ. ಆದ ಕಾರಣ ಪುರಾಣಗಳ ಪ್ರಕಾರ ಶಿವ ವಿಷ್ಣುನ ಬಿಟ್ಟಿರೋಕ್ಕೆ ಸಾಧ್ಯನೇ ಇರಲಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ಹನುಮಂತ ರಾಮನನ್ನ ಪರಿಪಾಲನೆ ಮಾಡ್ತಾನೆ, ಅವನ ಅನುಯಾಯಿ ಆಗ್ತಾನೆ. ಹಾಗೆ ರಾಮನ ಒಬ್ಬ ಶ್ರೇಷ್ಠ ಭಕ್ತನಾಗಿ ಹೊರಹೊಮ್ತಾನೆ. ಹೀಗೆ ಹನುಮಂತ ರಾಮನನ್ನ ಹಿಂಬಾಲಿಸ್ದ ಅಂತ ನಾವು ಹೇಳ್ಬೋದಾಗಿದೆ ಈ ಎಲ್ಲ ಕಥೆಗಳ ಪ್ರಕಾರ. ಈ ಒಂದು ಚಿಕ್ಕ ಪ್ರಯತ್ನ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಹರಸಿ ಬೆಳೆಸಿ ಸ್ನೇಹಿತರೆ, ತಪ್ಪಾಗಿದ್ದಲ್ಲಿ ಕ್ಷಮಿಸಿ. ಧನ್ಯವಾದಗಳು.